ನಮಸ್ತೆ ಸ್ನೇಹಿತರೆ, ಕೂದಲು ತುಂಬ ಉದುರಲಿಕ್ಕೆ ಶುರುವಾಗಿದೆ, ಬೊಕ್ಕತಲೆ ಆಗ್ತಾ ಇದೆ ಅಂದರೆ ಈ ಒಂದು ಮನೆಮದ್ದನ್ನು ಬಳಸ್ತಾ ಬನ್ನಿ. ಕೂದಲು ಉದುರಿರುವಂಥ ಜಾಗದಲ್ಲಿ ಚಿಕ್ಕ ಚಿಕ್ಕ ಕೂದಲು ಬೆಳೀಲಿಕ್ಕೆ ಶುರುವಾಗುತ್ತೆ. ಕೂದಲು ಉದುರೋದು ತುಂಬ ಕಡಿಮೆ ಆಗಿ ಕೂದಲು ದಟ್ಟವಾಗಿ ಉದ್ದವಾಗಿ ಮತ್ತು ಕಪ್ಪಾಗಿ ಸೊಂಪಾಗಿ ಬೆಳೀಲಿಕ್ಕೆ ಕೂಡ ಈ ಒಂದು ಮನೆಮದ್ದು ಹೆಲ್ಪ್ ಆಗುತ್ತೆ. ತುಂಬ ದಪ್ಪವಾಗಿರುವಂಥ ನನ್ನ ಕೂದಲು ವಿಪರೀತವಾಗಿ ಉದುರಲಿಕ್ಕೆ ಶುರುವಾಯಿತು. ಆ ಒಂದು ಸಮಯದಲ್ಲಿ ನಾನು ಈ ಒಂದು ಮ್ಯಾಜಿಕಲ್ ಹೇರ್ ಪ್ಯಾಕನ್ನು ಅಪ್ಲೈ ಮಾಡಲಿಕ್ಕೆ ಶುರು ಮಾಡಿದೆ. ಬರೀ ಒಂದೇ ಒಂದು ತಿಂಗಳಲ್ಲಿ ನೀವು ನೋಡ್ಬೋದು ಕೂದಲು ಎಷ್ಟು ದಟ್ಟವಾಗಿದೆ, ಜೊತೆಗೆ ತುಂಬಾ ಉದ್ದ ಆಗಿದೆ ಅಂತೇಳಿ. ಈ ಒಂದು ಮನೆಮದ್ದನ್ನು ಬಳಸಿರೋ ಕಾರಣದಿಂದ ನನ್ನ ಕೂದಲು ಒಂದೇ ತಿಂಗಳಲ್ಲಿ ವಾಪಸ್ ಬೆಳವಣಿಗೆ ಆಗಲಿಕ್ಕೆ ಶುರುವಾಯಿತು. ಜೊತೆಗೆ ತುಂಬ ದಟ್ಟನಾಗಿ ಕೂಡ ಬೆಳೆದಿದೆ. ನೀವು ನೋಡ್ಬೋದು ಇಲ್ಲಿ ಸೈಡಲ್ಲೆಲ್ಲ ತುಂಬಾ ಚಿಕ್ಕ ಚಿಕ್ಕ ಕೂದಲು ಬೆಳೀಲಿಕ್ಕೆ ಶುರುವಾಗಿದೆ. ಸಾಕಷ್ಟು ಹೇರ್ ಫಾಲ್ ಏನಾಗಿತ್ತೋ ಆ ಒಂದು ಜಾಗದಲ್ಲಿ ಹೊಸ ಕೂದಲು ಬೆಳೀಲಿಕ್ಕೆ ಈ ಒಂದು ಮನೆಮದ್ದು ತುಂಬಾ ಹೆಲ್ಪ್ ಆಗಿದೆ. 100% ಆಗಿ ವರ್ಕ್ ಆಗುವಂಥ ಈ ಒಂದು ಮನೆಮದ್ದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಹೇರ್ ಫಾಲನ್ನು ಕಡಿಮೆ ಮಾಡುವಂಥ ಜೊತೆಗೆ ಹೇರ್ ಗ್ರೋತನ್ನು ಡಬಲ್ ಮಾಡುವಂಥ ಒಂದು ಒಳ್ಳೆ ಹೇರ್ ಪ್ಯಾಕನ್ನು ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬೌಲಿಗೆ ಮೆಂತ್ಯನ ಹಾಕೋತಾ ಇದ್ದೀನಿ. ನಾನಿಲ್ಲಿ 1.5 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯನ ಹಾಕೋತಾ ಇದ್ದೀನಿ. ಇದರೊಟ್ಟಿಗೆ ನಾನಿಲ್ಲಿ ಕಪ್ಪು ಜೀರಿಗೆ ಅಥವಾ ಕಲೋಂಜಿ ಸೀಡ್ಸ್ ಅಂತ ಹೇಳಿ ಕರೀತಾರೆ ಇದನ್ನು ಕೂಡ ನಾನಿಲ್ಲಿ 1.5 ಟೀ ಸ್ಪೂನ್ ಆಗುವಷ್ಟು ತಗೋತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು 4 ಲವಂಗ ಕೂಡ ಸೇರಿಸ್ಕೋತಾ ಇದ್ದೀನಿ. ಇದಷ್ಟನ್ನು ನಾವು ನೆನೆಸಿಟ್ಕೋಬೇಕು. ನೋಡಿ, ಮೆಂತ್ಯ ಅನ್ನುವಂಥದ್ದು ಏನಿದೆ ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಏನು ಉದುರ್ತಾ ಇರುತ್ತೆ ಅದನ್ನು ತಕ್ಷಣದಲ್ಲೇ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಇನ್ನು ಈ ಒಂದು ಕಪ್ಪು ಜೀರಿಗೆ ಅನ್ನುವಂಥದ್ದು ಏನಿದೆ ಅದು ಕೂಡ ಅಷ್ಟೇ ನಮ್ಮ ಕೂದಲಿನ ಬೆಳವಣಿಗೆಯನ್ನು ಡಬಲ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನಾವಿಲ್ಲಿ ಒಂದು 4 ಲವಂಗ ಕೂಡ ಸೇರಿಸ್ಕೊಂಡಿದ್ವಿ. ಇದು ಕೂಡ ಅಷ್ಟೇ ಗ್ರೋತನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ನಮ್ಮ ಸ್ಕ್ಯಾಲ್ಫಲ್ಲಿ ಇನ್ಫೆಕ್ಷನ್ ಆಗ್ತಾ ಇದ್ದರೆ ತಡೆಗಟ್ಟಿ ಕೂದಲಿನ ಬೆಳವಣಿಗೆಯನ್ನು ಡಬಲ್ ಮಾಡುತ್ತೆ. ಜೊತೆಗೆ ಉದ್ರೋದನ್ನು ತಡೆಗಟ್ಟೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಲವಂಗ ಆಗಿರ್ಬೋದು ಅಥವಾ ಕಲೋಂಜಿ ಸೀಡ್ಸ್ ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ಇವೆಲ್ಲವೂ ಕೂಡ ಗ್ರೋತನ್ನು ಇಂಪ್ರೂವ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಉಪಯುಕ್ತವಾದಂಥ ಪದಾರ್ಥಗಳು ಅಂತಲೇ ಹೇಳ್ಬೋದು. ಅದು ಮುಳುಗೋಷ್ಟು ನೀರನ್ನು ಹಾಕಿಬಿಟ್ಟು ನಾವು ರಾತ್ರಿ ಪೂರ ನೆನೆಸಿಟ್ಕೋತೀವಿ ಅಂದರೆ ಆ ರೀತಿ ಮಾಡ್ಕೋಬೋದು, ಇಲ್ಲಾಂದರೆ ಒಂದು 5-6 ಗಂಟೆಗಳ ಕಾಲನಾದರೂ ನೆನೆಸಿಟ್ಕೋಬೇಕಾಗತ್ತೆ. ನಾನಿಲ್ಲಿ ಮಾರನೇ ದಿನ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನಾವು ಹಾಕಿರುವಂಥ ಎಲ್ಲ ಪದಾರ್ಥಗಳು ಕೂಡ ನೀರಲ್ಲಿ ತುಂಬಾ ಚೆನ್ನಾಗಿ ನೆಂದ್ಕೊಂಡಿದೆ. ಜೊತೆಗೆ ಆ ಒಂದು ಕೂದಲಿನ ಬೆಳವಣಿಗೆಗೆ ಬೇಕಾಗಿರುವಂಥ ಪೋಷಕ ತತ್ವಗಳು ಕೂಡ ನೀರಲ್ಲಿ ಬಿಟ್ಕೊಂಡಿದೆ. ನೀವು ಬರೀ ಈ ಒಂದು ನೀರೇನಿರುತ್ತೆ ಇದನ್ನು ಶಾಂಪೂ ಮಾಡುವಂಥ ಸಮಯದಲ್ಲಿ ಕೂಡ ಈ ನೀರನ್ನು ಬೆರೆಸ್ಕೊಂಡು ಶಾಂಪೂ ಮಾಡ್ಬೋದು, ಅಥವಾ ಈ ನೀರೇನಿರುತ್ತೆ ಇದನ್ನು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ರೂಟ್ಸ್ಗೆ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಗ್ರೋತು ತುಂಬ ಫಾಸ್ಟಾಗಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಾವಿಲ್ಲಿ ಹೇರ್ ಮಾಸ್ಕನ್ನು ಮಾಡ್ಕೋತಾ ಇರೋದ್ರಿಂದ ನೀರು ಮತ್ತು ಆ ಒಂದು ಮೆಂತ್ಯ ಎಲ್ಲವನ್ನು ಬಳಸ್ಕೋತಾ ಇದ್ದೀವಿ. ನೆಕ್ಸ್ಟು ಇದರ ಜೊತೆಗೆ ನಾನಿಲ್ಲಿ ಒಂದು 8ರಿಂದ 10 ಆಗುವಷ್ಟು ದಾಸವಾಳದ ಎಲೆಗಳನ್ನು ತಗೋತಾ ಇದ್ದೀನಿ. ಇದು ಕೂಡ ಅಷ್ಟೇ ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಉದುರೋದನ್ನು ತಡೆಗಟ್ಟೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಂತರ 2 ಎಸಳಾಗುವಷ್ಟು ನಾನಿಲ್ಲಿ ಕರಿಬೇವಿನ ಎಲೆಗಳನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ ಕೂದಲಿನ ಬೆಳವಣಿಗೆಯನ್ನು ದುಪ್ಪಟ್ಟು ವೇಗದಲ್ಲಿ ಹೆಚ್ಚಿಸುವಂತೆ ಮಾಡುತ್ತೆ. ಜೊತೆಗೆ ಕೂದಲನ್ನು ತುಂಬಾ ಕಪ್ಪಾಗಿಸುತ್ತೆ, ಡ್ಯಾಮೇಜ್ ಆಗ್ತಾಯಿದ್ರೆ ಅದನ್ನು ಕೂಡ ತಡೆಗಟ್ಟುವಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ತುಂಬ ಬೇಗನೆ ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಆ ಒಂದು ಸಮಸ್ಯೆಯ ನಿವಾರಣೆಗೆ ತುಂಬಾ ಹೆಲ್ಪ್ ಆಗುತ್ತೆ ಕರಿಬೇವು ಅಂತಲೇ ಹೇಳ್ಬೋದು. ಈ ಕಡೆ ಒಂದು ಮಿಕ್ಸಿ ಜಾರ್ಗೆ ನಾವು ನೆನೆಸಿಟ್ಕೊಂಡಿರುವಂಥ ಮೆಂತೆ, ಕಲೋಂಜಿ ಸೀಡ್ಸು ಮತ್ತು ಲವಂಗ ನೀರಿನ ಸಮೇತವಾಗಿ ಸೇರಿಸ್ಕೊತಾ ಇದ್ದೀನಿ. ನಂತರ ಇದರ ಜೊತೆಗೆ ನಾವು ತಗೊಂಡಿರುವಂಥ ಕರಿಬೇವಿನ ಎಲೆಗಳು ಮತ್ತು ದಾಸವಾಳದ ಎಲೆಗಳೇನಿತ್ತು ಅದನ್ನು ಕೂಡ ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಸೇರಿಸ್ಕೊಂಡು, ನೀರು ಬೇಕಿತ್ತು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಗೆಯೇ ನಾವು ನೀರನ್ನು ಮೊದಲೇ ಹಾಕ್ಕೊಂಡಿರೋದ್ರಿಂದ ಸಣ್ಣಗೆ ಇದನ್ನು ರುಬ್ಕೋಬೇಕಾಗತ್ತೆ. ಸಾಧ್ಯ ಆದಷ್ಟು ಸಣ್ಣಗೆ ಈ ಒಂದು ಮಿಶ್ರಣವನ್ನು ರುಬ್ಕೊಳ್ಳಿ. ಇನ್ನು ಈ ಒಂದು ಹೇರ್ ಮಾಸ್ಕನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಎಷ್ಟೇ ಉದುರ್ತಾ ಇರುವಂಥ ಕೂದಲಾಗಿದ್ದರೂ 1 ಅಥವಾ 2 ವಾಶಲ್ಲೇ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಗ್ರೋತ್ ಅಂತೂ ತುಂಬ ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಡ್ಯಾಮೇಜ್ ಆಗ್ತಾಯಿದ್ರೆ ಅದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ಈ ಒಂದು ಹೇರ್ ಮಾಸ್ಕು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಒಂದು ಮಿಶ್ರಣ ಏನಿದೆ ಇದನ್ನು ಕೂದಲಿನ ಬುಡದಿಂದ ನೀಟಾಗಿ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ನಾವು ಮೊದಲೇ ಎಣ್ಣೆ ಅಪ್ಲೈ ಮಾಡಿದ್ದೀವಿ ಅಂದರೆ ಅದ್ರ ಮೇಲೆ ಕೂಡ ನೀವು ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡ್ಕೋಬೋದು. ನೋಡಿ, ಈ ರೀತಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ನೀಟಾಗಿ ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡ್ಕೊಳ್ಳಿ. ನಂತರ ಇದನ್ನು ತಲೆಯಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆಗಳ ಸಮಯ ಹಾಗೆ ಇಟ್ಕೊಂಡು ನಂತರ ನೀಟಾಗಿ ನೀವು ಹೇರ್ ವಾಶನ್ನು ಮಾಡ್ಕೊಳ್ಳಿ. ಹೇರ್ ವಾಶನ್ನು ಮಾಡ್ಕೊಳ್ಳೋದಕ್ಕೆ ಉಗುರು ಬೆಚ್ಚಗಿರುವಂಥ ನೀರನ್ನೇ ಬಳಸಬೇಕು. ತುಂಬ ಬಿಸಿ ನೀರಾದರೆ ಅದರಿಂದನೂ ಕೂಡ ನಮಗೆ ಹೇರ್ ಫಾಲು ತುಂಬ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ನಂತರ ಹೇರ್ ವಾಶ್ ಆದಮೇಲೆ ನಾವು ಒಂದು ಒಳ್ಳೆಯ ಆಯಿಲನ್ನು ನಮ್ಮ ತಲೆಗೆ ನಾವು ಅಪ್ಲೈ ಮಾಡ್ಕೋಬೇಕು. ಇದರಿಂದನೂ ಕೂಡ ನಮ್ಮ ಹೇರ್ ಗ್ರೋತು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಆ ಒಂದು ಆಯಿಲನ್ನು ಯಾವ ರೀತಿಗೆ ಮಾಡ್ಕೊಳ್ಳೋದು ಅಂತೇಳಿ ನೋಡ್ತಾ ಹೋಗೋಣ. ನೋಡಿ, ಈ ಒಂದು ಆಯುರ್ವೇದಿಕ್ ಹರ್ಬ್ನ ಹೆಸರು ರತನ್ ಜೂಟ್ ಅಂತೇಳಿ. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಒಮ್ಮೆ ನೀವು ತರಿಸ್ಕೊಂಡ್ರೆ ಇದನ್ನು ವರ್ಷಗಳವರೆಗೆ ಬಳಸ್ಬೋದು. ಒಂದು ಚಿಕ್ಕ ಪೀಸಷ್ಟು ಈ ಒಂದು ರೂಟ್ಸ್ ಏನು ಕಾಣ್ತಾ ಇದೆ ಇದನ್ನು ನಾವು ಹಾಕಿದರೆ ನಮಗೆ ಒಮ್ಮೆ ಹಚ್ಕೊಳ್ಳೋ ಅಷ್ಟು ಎಣ್ಣೆಯನ್ನು ಆರಾಮಾಗಿ ರೆಡಿ ಮಾಡ್ಕೋಬೋದು. ಒಂದು ಒಳ್ಳೆಯ ಆಯುರ್ವೇದಿಕ್ ಹರ್ಬ್ ಅಂತಲೇ ಹೇಳ್ಬೋದು. ತುಂಬ ಪ್ಯೂರ್ ಆಗಿರುವಂಥ 100% ಆಗಿ ನ್ಯಾಚುರಲ್ ಆಗಿರುವಂಥ ಒಂದು ಒಳ್ಳೆಯ ಆಯುರ್ವೇದಿಕ್ ಹರ್ಬ್ ಅಂತಲೇ ಹೇಳ್ಬೋದು. ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಇರೋದಿಲ್ಲ. ಪ್ಯೂರ್ ಆಗಿರುವಂಥ ನ್ಯಾಚುರಲ್ ಆಗಿರುವಂಥ ಒಂದು ಪದಾರ್ಥ ಇದು ಅಂತಲೇ ಹೇಳ್ಬೋದು. ಇದರಿಂದ ನಾವು ಒಂದು ಒಳ್ಳೆಯ ಆಯಿಲನ್ನು ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಗ್ರೋತ್ ಅನ್ನುವಂಥದ್ದು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಒಂದು ಚಿಕ್ಕ ಗ್ಲಾಸ್ ಜಾರ್ಗೆ ನಾನು ಒಂದು ಚಿಕ್ಕ ತುಂಡಷ್ಟು ಈ ಒಂದು ರತನ್ ಜೂಟ್ ಅನ್ನುವಂಥ ಹರ್ಬ್ ಏನಿತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ನಂತರ ಅದು ಮುಳುಗುವಷ್ಟು ಎಣ್ಣೆಯನ್ನು ಹಾಕೋತೀನಿ. ನೀವು 15 ದಿನ, ವಾರಕ್ಕೆ ಅಥವಾ ತಿಂಗಳಿಗೆ ಆಗುವಷ್ಟು ಕೂಡ ಎಣ್ಣೆಯನ್ನು ರೆಡಿ ಮಾಡ್ಕೋಬೋದು. ನಾನು ಯಾವಾಗ ಅಪ್ಲೈ ಮಾಡ್ಕೋತೀನೋ ಆ ಸಮಯದಲ್ಲಿ ಇಷ್ಟು ಪ್ರಮಾಣದ ಎಣ್ಣೆಯನ್ನು ರೆಡಿ ಮಾಡಿಕೊಂಡು ಇದನ್ನು ಬಳಸ್ಕೋತೀನಿ. ನೋಡಿ, ಇದನ್ನು ಒಂದು ದಿನ ಹಾಗೇ ಇಡಬೇಕು. ಅಂದರೆ ಬೆಳಗ್ಗೆ ಅಪ್ಲೈ ಮಾಡ್ಕೋತೀವಿ ಅಂದರೆ ರಾತ್ರಿ ಸಮಯದಲ್ಲಿ ಈ ರೀತಿ ಎಣ್ಣೆಯಲ್ಲಿ ಹಾಕಿ ನೆನೆಯೋದಕ್ಕೆ ಹಾಗೇ ಬಿಟ್ಬಿಡಬೇಕು. ನೆಕ್ಸ್ಟ್ ಡೇ ಮಾರ್ನಿಂಗು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದರ ಕಲರನ್ನು ನೋಡ್ಬೋದು, ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಅಂದರೆ ಎಣ್ಣೆಯಲ್ಲಿ ಇದರ ಒಂದು ಈ ರೀತಿ ಬಣ್ಣ ಬಿಡ್ತಾ ಹೋಗುತ್ತೆ. ಅಂದರೆ ಇದರಿಂದ ಯಾವುದೇ ರೀತಿಯ ಕೂದಲು ಕೆಂಪಾಗೋದಿಲ್ಲ, ಬದಲಾಗಿ ಕೂದಲು ತುಂಬಾ ಕಪ್ಪಾಗುತ್ತೆ, ಸದೃಢ ಆಗ್ತಾ ಹೋಗುತ್ತೆ. ಜೊತೆಗೆ ಗ್ರೋತ್ ಅನ್ನುವಂಥದ್ದು ತುಂಬ ಹೆಚ್ಚಾಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀವು ಎಷ್ಟು ಪ್ರಮಾಣದಲ್ಲಿ ಒಂದು ಎಣ್ಣೆಯನ್ನು ಅಪ್ಲೈ ಮಾಡ್ಕೋಬೇಕೋ ಅಷ್ಟು ಎಣ್ಣೆಯನ್ನು ಒಂದು ಬೌಲಿಗೆ ಹಾಕ್ಕೊಂಡು ಇದನ್ನು ಬಿಸಿ ಮಾಡಿ ಅಪ್ಲೈ ಮಾಡ್ಕೋಬೇಕು. ಉಳಿದಿರೋವಂಥ ಈ ಒಂದು ಹರ್ಬ್ ಏನಿದೆ ಇದರಲ್ಲಿ ಮತ್ತೆ ನೀವು ಎಣ್ಣೆ ಹಾಕಿಟ್ರೆ ಇನ್ನು 2ರಿಂದ 3 ಬಾರಿ ಕೂಡ ಇದನ್ನು ಬಳಸ್ಬೋದು. ಅಷ್ಟು ಒಂದು ಪವರ್ಫುಲ್ ಆಗಿರೋಂಥ ಹರ್ಬ್ ಆಗಿರುತ್ತೆ ಇದು. ಇದರಲ್ಲಿ ಮತ್ತೆ ಎಣ್ಣೆ ಹಾಕಿಟ್ರೆ ಮತ್ತೆ ನಿಮಗೆ ಒಂದು ಒಳ್ಳೆಯ ಆಯಿಲು ರೆಡಿಯಾಗುತ್ತೆ. ಈ ಒಂದು ಎಣ್ಣೆಯನ್ನು ನಾವು ಡಬಲ್ ಬಾಯ್ಲರ್ ಮೆಥಡಲ್ಲಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮ್ಮ ಸ್ಕ್ಯಾಲ್ಫ್ನಲ್ಲಿ ಅಂದರೆ ಬೆಚ್ಚಗಿರುವಂಥ ಎಣ್ಣೆಯನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕ್ಯಾಲ್ಫ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನು ಇಂಪ್ರೂವ್ ಆಗ್ತಾ ಹೋಗುತ್ತೆ. ಗ್ರೋತು ತುಂಬ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ ಈ ರೀತಿ ಬಿಸಿ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ. ನೋಡಿ, ಈ ರೀತಿ ಮುಟ್ಟಿ ನೋಡಿದಾಗ ನಿಮಗೆ ಒಂದು ಸ್ವಲ್ಪ ಬಿಸಿ ಆಗ್ತಿದೆ ಅನ್ನುವಂಥ ಸಮಯದಲ್ಲಿ ಗ್ಯಾಸನ್ನು ಆಫ್ ಮಾಡಿಕೊಂಡು ಈ ಒಂದು ಎಣ್ಣೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದೆ. ಈ ರೀತಿ ಪ್ರತಿ ಬಾರಿ ಯಾವಾಗೆಲ್ಲ ತಲೆಗೆ ಎಣ್ಣೆ ಹಚ್ಚುತ್ತೀರೋ ಆ ಒಂದು ಸಮಯದಲ್ಲಿ ಈ ರೀತಿ ಬಿಸಿ ಮಾಡಿ ಅಪ್ಲೈ ಮಾಡ್ತಾ ಬನ್ನಿ. ಗ್ರೋತು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಈ ಒಂದು ಹೇರ್ ಮಾಸ್ಕನ್ನು ಅಪ್ಲೈ ಮಾಡೋದಕ್ಕೆ ಮೊದಲು ನೀವು ಈ ಒಂದು ಎಣ್ಣೆಯನ್ನು ಹಚ್ಕೋಬೋದು, ಅಥವಾ ಈ ಒಂದು ಹೇರ್ ಪ್ಯಾಕ್ ಏನು ಹಚ್ತಿರಲ್ಲ, ಹೇರ್ ವಾಶ್ ಆದ ನಂತರ ನೀಟಾಗಿ ಹೇರೆಲ್ಲ ಒಣಗಾದ್ಮೇಲೆ ನೆಕ್ಸ್ಟ್ ಡೇ ಅಪ್ಲೈ ಮಾಡ್ಕೋತೀವಿ ಅಂದರೆ ಮಾರನೇ ದಿನ ಹಚ್ಕೋಬೋದು, ಅಥವಾ ಆ ದಿನ ಸಂಜೆ ಎಣ್ಣೆ ಹಚ್ಚುತ್ತೀವಿ ಅಂದರೆ ನೋಡಿ ಈ ರೀತಿ ಕೂದಲಿನ ಬುಡದಿಂದ ತುದಿಯವರೆಗೂ ನೀಟಾಗಿ ಒಂದು ಎಣ್ಣೆಯನ್ನು ಹಚ್ಚುತ್ತಾ ಬನ್ನಿ. ಖಂಡಿತವಾಗ್ಲೂ ನನಗಂತೂ ಇದು ಒಂದೇ ಒಂದು ತಿಂಗಳಲ್ಲಿ ಆ ಒಂದು ರಿಸಲ್ಟನ್ನು ನೀಡಿದೆ. ಅಂದರೆ ತುಂಬ ಉದುರಿರುವಂಥ ಕೂದಲು ತುಂಬ ದಟ್ಟವಾಗಿ ಕಪ್ಪಾಗಿ ಉದ್ದನಾಗಿ ಬೆಳೆದಿದೆ. ಖಂಡಿತವಾಗ್ಲೂ ನೀವು ಕೂಡ ಇದನ್ನು ಒಂದು 15 ದಿನ ಅಥವಾ ಒಂದು ತಿಂಗಳವರೆಗೆ ಮಾಡ್ತಾ ಬನ್ನಿ, ಆ ಒಂದು ವ್ಯತ್ಯಾಸ ನಿಮಗೂ ಕೂಡ 100% ಆಗಿ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.